Hi hello friends, not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಬ್ರಾಹ್ಮಣರ ಶೈಲಿಯಲ್ಲಿ ಮಾವಿನ ಶೀಕರಣೆ ಯಾವ ರೀತಿ ಮಾಡೋದು ನೋಡುವ. ಕಾಲು ಕೆ ಜಿಯಷ್ಟು ಅಕ್ಕಿ ನೆನೆಸಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ತುರಿ ಹಾಕಿ ಈಗ ನಯವಾಗಿ ನೀರು ದೋಸೆ ಹಿಟ್ಟನ್ನು ಕಡಿತಾ ಇದ್ದೇನೆ. ಹಿಟ್ಟು ಕಡ್ದಾಯಿತು. ಈಗ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕುವ. ಮನೆಯಲ್ಲಿ ಹಣ್ಣಾದ ಮಾವಿನ ಹಣ್ಣು ಒಂದು ಏಳೆಂಟು ಇತ್ತು, ಅದರ ಪಲ್ಪನ್ನೆಲ್ಲ ನಾನು ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ಈಗ ನೋಡಿ ಒಂದು ಕಪ್ನಷ್ಟು ತೆಂಗಿನ ರಸ ತೆಗೆದಿಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಬೆಲ್ಲದ ಪುಡಿಯನ್ನು ಬೆರೆಸುವ. ಬೆಲ್ಲ ತೆಂಗಿನ ರಸದಲ್ಲಿ ಎಲ್ಲ ಕರಗಿದ ನಂತರ ಮ್ಯಾಂಗೋ ಪಲ್ಪವನ್ನು ಈಗ ಇದ್ರ ಜೊತೆ ಮಿಕ್ಸ್ ಮಾಡುವ. ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದರ ಜೊತೆ ಸ್ವಲ್ಪ ಏಲಕ್ಕಿ ಪರಿಮಳ ಬಂದರೆ ಸೂಪರ್ ಆಗ್ತದಲ್ವಾ? ಸ್ವಲ್ಪ ಏಲಕ್ಕಿ ಕೂಡ ಹಾಕಿದ್ದೇನೆ. ಈಗ ನೀರು ದೋಸೆಯನ್ನು ತೆಗೆಯೋಣ. ಪೂರಿ ಚಪಾತಿ ಜೊತೆ ಕೂಡ ಮಾವಿನ ಹಣ್ಣಿನ ಶೀಕರಣೆಯನ್ನು ನಾವು ತಿನ್ಬೋದು, ತುಂಬ ರುಚಿಯಾಗ್ತದೆ. ಇವತ್ತು ನೀರು ದೋಸೆ ಒಟ್ಟಿಗೆ ತಿನ್ನುವ ಬನ್ನಿ. ನೋಡಿ, ನಮ್ಮ ದೋಸೆ ಈಗ ರೆಡಿಯಾಗಿದೆ. ಈಗ ಸ್ವಲ್ಪ ಅದರೊಟ್ಟಿಗೆ ಶೀಕರಣೆ ಹಾಕಿ ಬೆರೆಸಿ ತಿನ್ನುವಾಗ ಎಂಥ ರುಚಿ ಹೇಳ್ತೀರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿಯನ್ನು ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.